ಬೆಂಗಳೂರಿನ ಯಮಗುಂಡಿಗಳನ್ನ ಮುಚ್ಚುತ್ತೀರಾ ಇಲ್ವಾ? ಕೆಲಸ ಮಾಡಲು ಆಗಲ್ಲ ಅಂದ್ರೆ BBMP ಯನ್ನೇ ಮುಚ್ಚಿಸ್ತೀನಿ, ಕೂಡಲೇ ಪಾಲಿಕೆಯನ್ನ ವಶಕ್ಕೆ ಪಡೆಯಲು ಸಿಎಸ್ಗೆ ಆದೇಶಿಸ್ತೇನೆ. BBMP ಅಧಿಕಾರಿಗಳಿಗೆ ಚಾಟಿ ಬೀಸಿದೆ ಹೈಕೋರ್ಟ್ ಸಿಜೆ ಮಹೇಶ್ವರಿ. ಎಮ್ಮೆ ಚರ್ಮದ ಅಧಿಕಾರಿಗಳು ನೀವು ಅಂತ ಹೈಕೋರ್ಟ್ ಸಿಜೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರಸ್ತೆ ಗುಂಡಿ ಮುಚ್ಚುವ ಕುರಿತಾಗಿ ಹೈಕೋರ್ಟ್ನಲ್ಲಿ ಪಿಐಎಲ್ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಹೈಕೋರ್ಟ್ ಸಿಜೆ ಈ ರೀತಿಯಾಗಿ ಈಗ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. BBMP ವಿರುದ್ಧ ಹೈಕೋರ್ಟ್ ಸಿಜೆ Dinesh Maheshwari ಕೆಂಡಾಮಂಡಲರಾಗಿದ್ದಾರೆ. ಮನಸ್ಸು ಮಾಡಿದ್ರೆ 4 ಗಂಟೆಗಳಲ್ಲಿ ಎಲ್ಲಾ ಗುಂಡಿಗಳನ್ನ ಮುಚ್ಚಿಸಬಹುದು, ನಿಮ್ಗೆ ಇಚ್ಛಾಶಕ್ತಿ ಇಲ್ಲ, ನಾಚಿಕೆ ಆಗ್ಬೇಕು ಅಂತ ಹೇಳಿ ಹೈಕೋರ್ಟ್ ಗರಂ ಆಗಿದೆ. ಅದರಲ್ಲೂ ಕೂಡ BBMP ಯ ಬೇಜವಾಬ್ದಾರಿತನಕ್ಕೆ ಹೈಕೋರ್ಟ್ ಸಿಜೆ Dinesh Maheshwari ಗರಂ ಆಗಿದ್ದಾರೆ. ಕಚೇರಿಯಲ್ಲಿರುವ ಕಡತಗಳನ್ನ ಸಲ್ಲಿಸಲು ಇನ್ನೆಷ್ಟು ಸಮಯ ಬೇಕು ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಈ ಸಂದರ್ಭದಲ್ಲಿ ಮಾಡಲಾಗಿದೆ. ಕಡತಗಳನ್ನ ಸಲ್ಲಿಸಲು ಇಷ್ಟು ವಿಳಂಬವಾದ್ರೆ ನಿಮ್ಮ ಕೆಲಸಗಳು ಹೇಗೆ ಆಗ್ತವೆ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಹೈಕೋರ್ಟ್ ಕೇಳಿದೆ. ಕೂಡಲೇ ಪಾಲಿಕೆಯನ್ನ ವಶಕ್ಕೆ ಪಡೆಯಲು ಸಿಎಸ್ಗೆ ಆದೇಶಿಸುತ್ತೇನೆ. BBMP ಅಧಿಕಾರಿಗಳಿಗೆ ಈ ಮೂಲಕ ಚಾಟಿ ಬೀಸಿದೆ ಹೈಕೋರ್ಟ್. ಎಮ್ಮೆ ಚರ್ಮದ ಅಧಿಕಾರಿಗಳು ನೀವು ಅಂತ ಹೇಳಿ ಹೈಕೋರ್ಟ್ ಸಿಜೆ ತರಾಟೆಗೆ ಕೂಡ ತೆಗೆದುಕೊಂಡಿದ್ದಾರೆ. ರಸ್ತೆ ಗುಂಡಿ ಮುಚ್ಚುವ ಕುರಿತಾಗಿ ಹೈಕೋರ್ಟ್ನಲ್ಲಿ ಪಿಐಎಲ್ ವಿಚಾರಣೆ ಆದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಖಡಕ್ ಎಚ್ಚರಿಕೆಯನ್ನ ಕೂಡ ಈಗ BBMP ಗೆ ಹೈಕೋರ್ಟ್ ನೀಡಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಪುಟ್ಟರಾಜು ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಪುಟ್ಟರಾಜು, ಈಗಾಗಲೇ ಒಂದು ರೀತಿಯಲ್ಲಿ ಬಹಳ ಮಹತ್ವದ ಆದೇಶ ಅಂತಾನೆ ಹೇಳಬೇಕಾಗತ್ತೆ, ಒಂದು ಬಹಳ ಮಹತ್ವದ ಎಚ್ಚರಿಕೆ ಇದು BBMP ಗೆ ಅಂತ ಹೇಳಿ ಯಾವ ರೀತಿಯಾಗಿ ತರಾಟೆಗೆ ತೆಗೆದುಕೊಂಡಿದೆ ಹೈಕೋರ್ಟ್ BBMP ಯನ್ನ?
ಖಂಡಿತವಾಗ್ಲೂ ಇದೇನು BBMP ಗೆ ಒಂದು ರೀತಿಯಲ್ಲಿ ಹೈಕೋರ್ಟ್ ಚಾಟಿ ಬೀಸಿದೆ ಅಂತಾನೆ ಹೇಳ್ಬೋದು. ಇದಕ್ಕೆ ಮುಂಚೆ ಅಂತ ಹೇಳಿದ್ರೆ ಆ ಫ್ಲೆಕ್ಸ್ಗಳ ವಿಚಾರವಾಗಿ ಸಾಕಷ್ಟು ಒಂದು ಚಾಟಿಯನ್ನ ಬೀಸಿ ಬೆಂಗಳೂರು ಸುಂದರ ನಗರವಾಗಿರ್ಬೇಕು, ಆ ಹಿನ್ನೆಲೆಯಲ್ಲಿ ಬೆಂಗಳೂರನ್ನ ಫ್ಲೆಕ್ಸ್ ಮುಕ್ತ ನಗರನ್ನಾಗಿ ಮಾಡಿ ಅನ್ನುವಂತ ಒಂದು ಆದೇಶವನ್ನ ಮಾಡಿತ್ತು. ಅದೇ ನಿಟ್ಟಿನಲ್ಲಿ BBMP ಸಹ ಕೆಲಸವನ್ನ ಮಾಡೋದಕ್ಕೆ ಜವಾಬ್ದಾರಿಯುತವಾಗಿ ನಡ್ಕೊಳ್ಳುವಂತ ನಿಟ್ಟಿನಲ್ಲಿ ಕಾರ್ಯವನ್ನ ಮಾಡಿತ್ತು. ಇದೀಗ ಹೈಕೋರ್ಟ್ನ ಕೆಂಗಣ್ಣು ಎಲ್ಲೊಂದು ರೀತಿಯಲ್ಲಿ ಆ ರಸ್ತೆ ಗುಂಡಿಗಳ ಮೇಲೆ ಬಿದ್ದಿದೆ ಹೇಳ್ಬೋದು. ಇದಕ್ಕೆ ಈ ಹಿನ್ನೆಲೆಯಲ್ಲಿ Dinesh Maheshwari ಅವರು ರಸ್ತೆ ಬೆಂಗಳೂರಿನಲ್ಲಿರುವಂತಹ ರಸ್ತೆ ಗುಂಡಿಗಳನ್ನ ಮುಚ್ಚಬೇಕು ಅನ್ನುವಂಥ ಆದೇಶವನ್ನ ಮಾಡಿರುವಂತದ್ದು. ಅದು ನಾಳೆ ಬೆಳಗ್ಗಿನ ಒಂದು ಏನ್ ಕಲಾಪ ಪ್ರಾರಂಭ ಆಗುವಂತಹ ಮುಂಚಿತವಾಗಿ ಎಲ್ಲಾ ರಸ್ತೆ ಗುಂಡಿಗಳನ್ನ ಮುಚ್ಚಬೇಕು ಅನ್ನುವಂಥದ್ದು. ಸುಮಾರು 1600ಕ್ಕೂ ಹೆಚ್ಚು ರಸ್ತೆ ಗುಂಡಿಗಳು ಬೆಂಗಳೂರಿನಾದ್ಯಂತ ಇದೆ. 198 ವಾರ್ಡ್ಗಳಿದ್ದು ಆ 198 ವಾರ್ಡ್ಗಳಲ್ಲಿಯೂ ಸಹ ಏನು ಗುಂಡಿಗಳು ಬಿದ್ದಿರುವಂತಹ ರಸ್ತೆಗಳನ್ನ ಮುಚ್ಚಲೇಬೇಕಾಗಿದೆ. ಯಾಕೆಂದ್ರೆ ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಅನಾಹುತಗಳಾಗಿತ್ತು, ಆಕ್ಸಿಡೆಂಟ್ಗಳಾಗಿತ್ತು ಅನ್ನುವಂಥದ್ದನ್ನೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂತಹ ಏನು Dinesh Maheshwari ಅವರು ಈ ಆದೇಶವನ್ನ ಮಾಡಿರುವಂತದ್ದು ಅಂತಾನೆ ಹೇಳ್ಬೋದು.
ಓಕೆ, thank you Puttaraju ಡೀಟೇಲ್ಸ್ಗೆ. BBMP ವಿರುದ್ಧ ಹೈಕೋರ್ಟ್ CJ Dinesh Maheshwari ಕೆಂಡಾಮಂಡಲರಾಗಿದ್ದಾರೆ. ಮನಸ್ಸು ಮಾಡಿದ್ರೆ 4 ಗಂಟೆಯಲ್ಲಿ ಎಲ್ಲಾ ಗುಂಡಿಗಳನ್ನ ಮುಚ್ಚಿಸಬಹುದು, ನಿಮ್ಗೆ ಇಚ್ಛಾಶಕ್ತಿ ಇಲ್ಲ, ನಾಚಿಕೆ ಆಗ್ಬೇಕು ಅಂತ ಹೇಳಿ ಹೈಕೋರ್ಟ್ ಈಗ BBMP ವಿರುದ್ಧ ಗರಂ ಆಗಿದೆ. ತೀವ್ರವಾಗಿ ತರಾಟೆಗೆ ಕೂಡ ತೆಗೆದುಕೊಂಡಿದ್ದಾರೆ. ಅದರ ಜೊತೆಗೆ ಯಾದಷ್ಟು ಬೇಗ ಈ ಗುಂಡಿಗಳನ್ನ ಮುಚ್ಚುವ ಕೆಲಸ ಆಗ್ಬೇಕು, ಇಲ್ಲದಿದ್ರೆ ಒಂದು ವೇಳೆ ಕೆಲಸ ಮಾಡೋದಿಕ್ಕೆ ಆಗಲ್ಲ ಅಂದ್ರೆ BBMPಯನ್ನೇ ಮುಚ್ಚಿಸ್ತೀನಿ, ಕೂಡಲೇ ಪಾಲಿಕೆಯನ್ನ ವಶಕ್ಕೆ ಪಡೆಯೋದಿಕ್ಕೆ ನಾನು ಸಿಎಸ್ಗೆ ಆದೇಶ ಮಾಡ್ತೀನಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಕೂಡ ಈಗ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರು ನೀಡಿದ್ದಾರೆ. BBMP ಅಧಿಕಾರಿಗಳಿಗೆ ಈ ಮೂಲಕ ಹೈಕೋರ್ಟ್ CJ Maheshwari ಒಂದು ತೀವ್ರ ತರಾಟೆಗೆ ಕೂಡ ತೆಗೆದುಕೊಂಡಿದ್ದಾರೆ. ರಸ್ತೆ ಗುಂಡಿ ಮುಚ್ಚುವ ಕುರಿತಾಗಿ ಈಗಾಗಲೇ ಹೈಕೋರ್ಟ್ ಅಲ್ಲಿ ಪಿಐಎಲ್ ಹಾಕಲಾಗಿತ್ತು. ಈ ಒಂದು ಪಿಐಎಲ್ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ನ ನ್ಯಾಯಮೂರ್ತಿಗಳು BBMPಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಮನಸ್ಸು ಮಾಡಿದ್ರೆ 4 ಗಂಟೆಗಳಲ್ಲಿ ಎಲ್ಲಾ ಗುಂಡಿಗಳನ್ನು ಮುಚ್ಚಿಸಬಹುದು ಅಂತ ಹೇಳುವುದರ ಮೂಲಕ ನಿಮಗೆ ಇಚ್ಛಾಶಕ್ತಿ ಇಲ್ಲ, ಇಚ್ಛಾಶಕ್ತಿಯ ಕೊರತೆ ಇದೆ, ನಾಚಿಕೆ ಆಗ್ಬೇಕು ಅಂತ ಹೇಳಿ ತೀವ್ರವಾಗಿ ಚಾಟಿಯನ್ನ ಬೀಸುವಂತಹ ಪ್ರಕ್ರಿಯೆ ಇವತ್ತು ಹೈಕೋರ್ಟ್ನಿಂದ ಆಗಿದೆ. BBMP ಬೇಜವಾಬ್ದಾರಿತನಕ್ಕೆ ಹೈಕೋರ್ಟ್ CJ Dinesh Maheshwari ಗರಂ ಆಗಿದ್ದಾರೆ. ಕಚೇರಿಯಲ್ಲಿರುವ ಕಡತಗಳನ್ನ ಸಲ್ಲಿಸೋದಕ್ಕೆ ಇನ್ನೆಷ್ಟು ಸಮಯ ಬೇಕು ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಕೇಳಿದ್ದಾರೆ.